ಲೋಕದ ನುಡಿ ತನಗೆ ಡೊಂಕು, ತನ್ನ ನುಡಿ ಲೋಕಕ್ಕೆ ಡೊಂಕು. ಊರ ಹೊದ್ದ ಕಾಡ ಹೊದ್ದ ಆಪ್ಯಾಯನ ಮುಕ್ತ ವಿರಹಿತ ಶರಣ ಕಪಾಲದೊಳಗೆ ಉಲು ಅಡಗಿದ ಕೂಡಲ ಚನ್ನ ಸಂಗಯ್ಯನಲ್ಲಿ ಒಂದಾದ ಲಿಂಗೈಕ್ಯವು. ಲೋಕದ ನುಡಿ ತನಗೆ ಡೊಂಕು, ತನ್ನ ನುಡಿ ಲೋಕಕ್ಕೆ ಡೊಂಕು. ಊರ ಹೊದ್ದ ಕಾಡ ಹೊದ್ದ ಆಪ್ಯಾಯನ ಮುಕ್ತ ವಿರಹಿತ ಶರಣ ಕಪಾಲದೊಳಗೆ ಉಲು ಅಡಗಿದ ಕೂಡಲ ಚನ್ನ ಸಂಗಯ್ಯನಲ್ಲಿ ಒಂದಾದ ಲಿಂಗೈಕ್ಯವು. ಸಾಮಾನ್ಯವಾಗಿ ನಾವು ಲಿಂಗೈಕ್ಯ ಶಬ್ದವನ್ನು ಬಳಸುತ್ತೇವೆ. ಆದರೆ ಲಿಂಗೈಕ್ಯ ಯಾರು ಎಂಬುದನ್ನು ನಾವು ತಿಳಿದಿಲ್ಲ. ಲಿಂಗೈಕ್ಯನೆಂದರೆ ಲಿಂಗಚೇತನದಲ್ಲಿ ಒಂದಾದವನು ಎಂದು ಹಾಗೂ ನಾವು ಮರಣ ಹೊಂದಿದವರಿಗೆ ಲಿಂಗೈಕ್ಯ ಎಂದೇ ತಿಳಿದಿದ್ದೇವೆ. ಆದರೆ ಚನ್ನಬಸವಣ್ಣನವರು ಲಿಂಗೈಕ್ಯದ ಲಕ್ಷಣಗಳನ್ನು ಬೇರೆ ಹೇಳುತ್ತಿದ್ದಾರೆ. ನಿಜವಾದ ಲಿಂಗೈಕ್ಯನು ಲೋಕದ ಮಾತುಗಳ ಡೊಂಕನ್ನು ತಿಳಿದಿರುತ್ತಾನೆ. ಹಾಗೆಯೇ ಅವನ ಮಾತು ಲೋಕಕ್ಕೆ ವಕ್ರವಾಗಿ ಕಾಣಿಸುತ್ತವೆ. ಅವನಿಗೆ ನಾಡಿನ ಸಂಬಂಧವೂ ಇರುವುದಿಲ್ಲ, ಕಾಡಿನ ಸಂಬಂಧವೂ ಇರುವುದಿಲ್ಲ. ಅವನು ಸುಖಾಪೇಕ್ಷೆಯಲ್ಲ, ನಿತ್ಯ ತೃಪ್ತ ನಿರ್ಲಿಪ್ತ. ಅನುಭಾವದ ಆನಂದದಲ್ಲಿರುವ ಕಾರಣ ಅವನ ಮಾತು ಮೌನವಾಗುತ್ತದೆ. ಅವನು ಕೂಡಲ ಚನ್ನ ಸಂಗಯ್ಯನಲ್ಲಿ ಒಂದಾಗಿ ಬೆರೆತಿರುತ್ತಾನೆ. ಅವನೇ ಲಿಂಗೈಕ್ಯ. ಅದೊಂದು ಅನಿರ್ವಚನೀಯ ಸ್ಥಿತಿ.